ಬಹುಶಃ ನನಗೆ ಒಂದು ಒಂದು ಸತ್ಯವನ್ನು ಹೇಳ್ತೀನಿ, ನನ್ಗೆ ಗೊತ್ತಿಲ್ಲ, ದೇವರ ಮೇಲೆ ಆಣೆ ಗೊತ್ತಿಲ್ಲ, ಅಂಬೇಡ್ಕರ್ ಮೇಲೆ ಆಣೆ ಗೊತ್ತಿಲ್ಲ. ನಾನು ಮುಳಬಾಗಲ್ ತಾಲೂಕು ಬರೋ ತನಕ ನಾನು ದೊಡ್ಡ ಬಟ್ಲ ಚಿಕ್ಕ ಉದ್ಧಾರಕ್ಕೋಸ್ಕರ, ಯಾವ ಓಟ್ ಉದ್ಧಾರಕ್ಕೋಸ್ಕರ ನಿನ್ ಪೆದ್ಬಟ್ಲೋಡು ಚಿನ್ಬಟ್ಲೋಡು ಅಂತ ಹೆಸರು ಇಡ್ತಾರೆ.
ರಾಜಕೀಯ
ಮುಂದೆ ಇವತ್ತು ಭಾರತ ದೇಶಕ್ಕೆ ಸಂವಿಧಾನದ ಅಡಿಯಲ್ಲಿ ಈ ಜಾತಿಗೆ ಬಾಬು ಜಗಜೀವನ್ ರಾಮ್ ಅವರು ಅಂಬೇಡ್ಕರ್ ಎರಡು ಇನ್ನು ರಾಜಕೀಯಕ್ಕೂ ಒಂದಾಗಿ ಅಂಬೇಡ್ಕರ್ ಸೋಲ್ಸಿದ್ರು.
ಇಡೀ ಭಾರತ ಇಡೀ ಇಡೀ
ಇವನ್ ಗೆದ್ರೆ ಎಲ್ಲಿ ರಾಷ್ಟ್ರಪತಿ ಪ್ರಧಾನಮಂತ್ರಿ ಆಗ್ತಾರೆ. ಬಹುಶಃ ಸತ್ತಾಗ ದೆಹಲಿ ಜಾಗ ಕೊಡ್ಲಿಲ್ಲ, ಬಹುಶಃ ಸತ್ತಾಗ ದೆಹಲಿ ಜಾಗ ಎಲ್ಲ ಒಂದ್ ಕಡೆ ಪಾಪ ಅಂಬೇಡ್ಕರ್ ಅವ್ರಿಗೆ ರಾಜಕೀಯದಲ್ಲಿ ಶೋಷಿತವಾಗಿ ಸೋಲ್ತಾ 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 ಅವ್ರ ಜನಾಂಗಕ್ಕೋಸ್ಕರ ಬದುಕಬೇಕು.
ಕೊಡ್ಲಿಲ್ಲ.
ಈಗಿರೋ ಸಮಯದಲ್ಲಿ ನಾನು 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 ಯಾವ ಸಂಘಟನೆಗಳಲ್ಲಿ ದೇವರಾಣಿ ಭಾಗವಹಿಸಿದ ಒಂದು ಮಾತು ಹೇಳ್ತೀನಿ. ನಾನು ಹಾಸ್ಟೆಲ್ ಇದ್ದಾಗ ನಿಮ್ಮ ನೋಡ್ರೆ ಭಯ ಆಗ್ತದೆ. ಬಾಬು ಜಗಜೀವನ್ ಅವರ ಆದರ್ಶಗಳನ್ನ ನಾವು ಪಾಲಿಸ್ಬೇಕು. ಕಾರ್ಯಕ್ರಮಕ್ಕೆ ಬರಲೇಬೇಕು ಅಂತಂದ್ಬಿಟ್ಟು ನನ್ನ ಮನಸ್ಸೊಳಗಡೆ ಈ ಕಾರ್ಯಕ್ರಮ ಹಾಕೊಂಡಿದ್ದೆ. ನಾನು ವಿದೇಶಕ್ಕೆ ಹೋಗಿದ್ದೆ ಎಂಟು ದಿವಸದಿಂದ. ನಿನ್ನೆ ಬಂದು ಈ ಕಾರ್ಯಕ್ರಮಕ್ಕೆ ಹಾಜರಾಗ್ಲೇಬೇಕಂತ ಈ ಕಾರ್ಯಕ್ರಮ ಬಂದಿದ್ದೇನೆ. ಇದು ನನ್ನ ಒಳ್ಳೆಯ ಸಂದೇಶ ಅಂತ ಹೇಳ್ಬೋದು. ಒಂದು ನೋವಿನ ಸಂಗತಿ ಅಂತ ಹೇಳ್ಬೇಕಂತಂದ್ರೆ, ಬೇರೆಲ್ಲೋ ಬೆಂಗಳೂರಿಗೆ ಹೋಗ್ಬೇಕಾದ್ರೆ ಗಾಡಿಗೆ ಬೇಕು ಅಂತಾರೆ, ಇನ್ನೊಂದೆಲ್ಲೋ ಹೋಗ್ಬೇಕಾದ್ರೆ ಟ್ರೈನ್ ಬೇಕು ಅಂತಾರೆ, ಇನ್ನೊಂದೆಲ್ಲೋ ಹೋಗ್ಬೇಕಾದ್ರೆ ರಾಜಕಾರಣಕ್ಕಷ್ಟು ಒಳ ರಾಜಕಾರಣ ಮಾಡ್ತಾರೆ. ಒಂದು ಜನಾಂಗದ ನಾಯಕನ ಒಂದು ಜಯಂತಿಯನ್ನ ಮಾಡ್ಬೇಕಾದ್ರೆ ಆ ಜನಾಂಗದ ನಾಯಕರೇ ಕೊರತೆ ಇದರಲ್ಲಿ. ನಿಮಗ್ ಗೊತ್ತಿದೆ, ನಾನೇನು ಇಟ್ಕೊಂಡು ಹೋದ್ರೆ ಇಲ್ಲಿ ಇಟ್ಕೊಂಡು ಹೋಗ್ಬಿಡ್ತೀನಿ. మోసుకొని పోయేది ఏం లేదు, ఈడే పెట్టేసి వెళ్ళిపోయేది. ಯಾಕೆ ಅದರಲ್ಲಿರ್ತಕ್ಕಂಥ ಕಾಳಜಿ, ಬೇರೆ ಬೇರೆ ಇರ್ತಕ್ಕಂಥ ಕಾಳಜಿ, ಸರ್ವಧರ್ಮವನ್ನು ಕೊಟ್ಟಿರ್ತಕ್ಕಂಥ ಒಬ್ಬ ನಾಯಕನ ಒಂದು ಆಚರಣೆ ಮಾಡ್ಬೇಕಾದ್ರೆ ಇದಕ್ಕೆ ಯಾಕೆ ಭಾಗವಹಿಸಲ್ಲ ಅನ್ನೋದು ನನ್ನ ನೋವಿನ ಸಂಗತಿ. ಬೇರೆ ಅದಕ್ಕೆಲ್ಲ ಮುಂದೆ ಇರ್ತಾರೆ, ಒಳ ರಾಜಕಾರಣ ಮಾಡಕ್ ಮುಂದೆ ಇರ್ತಾರೆ, ಇನ್ನೊಂದಕ್ಕೆ ಮುಂದೆ ಇರ್ತಾರೆ. ಇಂಥ ಪ್ರಬುದ್ಧ ವರ್ಗ ಇರ್ತಕ್ಕಂಥ ಮಹಾನ್ ಭಾವನ ಮಹಾಚೇತನವನ್ನ ಇವತ್ತು ಆಚರಣೆ ಮಾಡ್ಬೇಕಾದ್ರೆ ನಂದು ಒಂದ್ ಇರ್ಲಿ, ನಾನು ಒಂದು ಭಾಗವಹಿಸ್ಬೇಕು. ಎಲ್ಲೋ ಬಸ್ ತಗೊಂಡು ಹೋಗೋದು, ಎಲ್ಲೋ ಟ್ರೈನ್ ತಗೊಂಡು ಹೋಗೋದು, ಇನ್ನೊಂದು ಹೋಗೋದು, ಜನ್ಮ ಜಯಂತಿ ಮಾಡೋದು ನನ್ ನನ್ನ ಕ್ಯಾಸ್ಟ್ ಅಂತ ಹೇಳ್ಕೊಳ್ಳೋದಲ್ಲ. ಆ ಒಂದು ಮಹಾನ್ ಚೇತನಕ್ಕೆ ಅಪಮಾನ ಮಾಡಿ ನೋಡ್ದಂಗೆ ಮಾಡ್ಕೊಳ್ಳೋದು ನಮ್ ಜವಾಬ್ದಾರಿ. ಇದು ಇದು ಎಲ್ಲೋ ಒಂದು ಕಡೆ ಒಂದು ಕುಂದುತ್ತಿದೆ ಅಂತ ಅರ್ಥ. ಇದು ಇಲ್ಲಿ ಪ್ರತಿಯೊಬ್ಬ ಜನಾಂಗಕ್ಕೂ ಅವ್ರ ಜನಾಂಗ ನಾಯಕನಾಗಿರ್ತಾನೆ. ನಾವು ಒಳ್ಳೇದೇ, ಅದು ಒಳ್ಳೆ ಗುಡ್ ಡೆವಲಪ್ಮೆಂಟ್ ಇಲ್ಲ ಅಂತಲ್ಲ. ಬಟ್ ಇಂಥ ಒಂದು ಆಚರಣೆ ಮಾಡ್ಬೇಕಾದಾಗ ನಾನು ಬೆಳಗ್ಗೆ ಎದ್ದು ಎಲ್ಲ ಅಧಿಕಾರಿಗಳಿಗೆ ಫೋನ್ ಮಾಡಿ ಬನ್ನಿ ಈ ಜಯಂತಿಯನ್ನ ಸ್ವಲ್ಪ ಚೆನ್ನಾಗಿ ಮಾಡ್ಕೊಳ್ಳೋಣ ಅಂತ ನಾನೇ ಖುದ್ದಾಗಿ ಹಾಜರಾಗಿ ಈ ಜಯಂತಿಯನ್ನ ಮಾಡ್ತಿದ್ರೆ ನಿಮಗೆ ಏನಾಗಿದೆ ಅಂತ ನನಗಂತೂ ಅರ್ಥ ಆಗ್ತಾ ಇಲ್ಲ.
ಯಾವುದೋ ರಾಜಕಾರಣಕ್ಕೋಸ್ಕರ ಜನಾಂಗವನ್ನು ಒಡೆಯುವಂತ ಕೆಲಸ ಇವತ್ತೇನ್ ಮಾಡ್ತಾ ಇದ್ದಾರೆ ಮಹಾನ್ ವ್ಯಕ್ತಿಗಳು, ಅವರ ವೈಯಕ್ತಿಕ ದೃಷ್ಟಿಯಿಂದ ನಿಮ್ಮನ್ನೇನು ಹಾಳು ಮಾಡ್ತಿದ್ದಾರೆ. ಬಹುಶಃ ನನಗೆ ಒಂದು ಒಂದು ಸತ್ಯವನ್ನು ಹೇಳ್ತೀನಿ, ನನ್ಗೆ ಗೊತ್ತಿಲ್ಲ, ದೇವರ ಮೇಲೆ ಆಣೆ ಗೊತ್ತಿಲ್ಲ, ಅಂಬೇಡ್ಕರ್ ಮೇಲೆ ಆಣೆ ಗೊತ್ತಿಲ್ಲ. ನಾನು ಮುಳಬಾಗಲ್ ತಾಲೂಕು ಬರೋ ತನಕ ನಾನು ದೊಡ್ಡ ಬಟ್ಲ ಚಿಕ್ಕ ಬಟ್ಲ ಗೊತ್ತಿರ್ಲಿಲ್ಲ. ತೇಜೋರಮಣ ಮೇಲೆ ಕೂತಿದ್ದಾಗ ಮೆಕ್ಯಾನಿಕ್ ಶೇಖರ ಒಂದ್ ಮಾತು ಕೇಳ್ದ, ಯಾರು ತಾಯ್ದೂರ್ ಶೇಖರ, ಏನ್ ಬಟ್ಲೋಡು ಅಂತ ಕೇಳ್ದ. ನನ್ ಕೇಳ್ಕೊಂಡು ನಮ್ಮ ಅಮ್ಮನಾಣೆ ಗೊತ್ತು ಒಂದು ವಿಷಯ ನಮ್ಮ ಹೆಂಡತಿ ಕೇಳ್ಕೊಂಡ್ ಬರ್ತೀನಿ ಅಂತ ಕೇಳಿದೆ ನಾನು. ಅಲ್ಲ, ನನ್ನ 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 ತಾಯಿ ಮಾಡ ಅಂತ ಹೇಳ್ತೇನೆ. ನಾನು ಮುಳಬಾಗಲ್ ಬರೋ ತನಕ ನಾನು ಯಾವ ಕಷ್ಟ ನನ್ಗೆ ಗೊತ್ತಿರ್ಲಿಲ್ಲ, ನಾನು ಯಾರು ಗೊತ್ತಿರ್ಲಿಲ್ಲ. ಯಾವನೋ ರಾಜಕೀಯ ಉದ್ಧಾರಕ್ಕೋಸ್ಕರ, ಯಾವನೋ ಓಟ್ ಉದ್ಧಾರಕ್ಕೋಸ್ಕರ ನಿನ್ ಪೆದ್ಬಟ್ಲೋಡು ಚಿನ್ಬಟ್ಲೋಡು ಅಂತ ಹೆಸರಿಡ್ತಾರೆ. ಇಡೀ ಭಾರತ ದೇಶದಂತ ಕನ್ಯಾಕುಮಾರಿಯಿಂದ ಕಾಶ್ಮೀರವರೆಗೂ ನಾವೆಲ್ಲ ಹೆಸರು ಒಂದು ಅಂತ ಕರಿಬೇಕಾದ್ರೆ ಒಳ ಮೀಸಲಾತಿಗೆ ಹೋರಾಟಕ್ಕೆ ಹೋಗ್ತೀರಿ, ನಾವೇ ಸಪ್ರೇಟು ನೀವೇ ಸಪ್ರೇಟ್ ಅಂತ ಹೆಸರಿಡ್ತೀರಿ. ಇದು ಬರ್ತಾ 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 ಜನಾಂಗಕ್ಕೆ ನಿಮಗೆ ಸರಿ, ನಿಮ್ ದಾಟಿಗೆ ಸರಿ, ನಿಮ್ ಹೋರಾಟಕ್ಕೆ ಸರಿ, ಬರ್ತಕ್ಕಂಥ ಮಕ್ಕಳಿಗೆ ತಾವ್ ಏನ್ ಎಕ್ಸಾಂಪಲ್ ಕೊಡ್ತೀರಿ ಅನ್ನೋದಕ್ಕೆ ಇವತ್ತು ಪ್ರಶ್ನಾರ್ಥಕವಾಗಿದೆ. ಇವತ್ತು ನಾನು ಕೂಡ ಬಾಬು ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ಪ್ರಜಾಪ್ರಭುತ್ವದ ಒಬ್ಬ ಶಾಸಕನಾಗಿದ್ದೀನಿ. ಸರ್ವಧರ್ಮದ ತೋಟ ನಮ್ದು, ಶಾಂತಿ ತೋಟ ಅಂತ ಹೇಳೋದು ನಮ್ ಧರ್ಮ, ನಾವ್ ಹೇಳ್ತೀವಿ. ಅವರು ನಾವೆಲ್ಲ ಎಲ್ಲಾ ಕಣ್ಣುಗಳ ಮುಂದೆ ಇವತ್ತು ಭಾರತ ದೇಶಕ್ಕೆ ಸಂವಿಧಾನದ ಅಡಿಯಲ್ಲಿ ಈ ಜಾತಿಗೆ ಬಾಬು ಜಗಜೀವನ್ ರಾಮ್ ಅವರು ಅಂಬೇಡ್ಕರ್ ಎರಡು ಕಣ್ಣಿದ್ದಂಗೆ, ಎರಡು ಕಣ್ಣಿದ್ದಂಗೆ. ಎಲ್ಲೋ ಒಂದ್ ಕಡೆ ನಾನು ಓದಿರೋ ಪ್ರಕಾರ, ನಾನೇ ನಾನು ಇಲ್ಲ ಅವಾಗ, ನಾನು ಓದಿರೋ ಪ್ರಕಾರವಾಗಿ ರಾಜಕೀಯ ವೃತ್ತಿಮಾನದಲ್ಲಿ ಬಾಬು ಜಗಜೀವನ್ ರಾಮ್ ಸಿಕ್ಕಿದಷ್ಟು ಅಂಬೇಡ್ಕರ್ ಸಿಕ್ಕಿಲ್ಲ ರಾಜಕಾರಣದಲ್ಲಿ. ಅವ್ರು ಶೋಷಿತರಾದ್ರು. ನಾನು ಯಾವುದೋ ಪಕ್ಷದ ಬಗ್ಗೆ ನಾನು ಮಾತಾಡಲಿಕ್ಕಾಗಲ್ಲ. ಇಡೀ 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 ಏನು ರಾಜಕೀಯ ಒಂದಾಗಿ ಅಂಬೇಡ್ಕರ್ ಸೋಲ್ಸಿದ್ರು. ಇವನ್ ಗೆದ್ರೆ ಎಲ್ಲಿ ರಾಷ್ಟ್ರ ಪ್ರಧಾನಮಂತ್ರಿ ಆಗ್ತಾನೆ ಅನ್ಬಿಟ್ಟು. ಬಹುಶಃ ಸತ್ತಾಗ ದೆಹಲಿ ಜಾಗ ಕೊಡ್ಲಿಲ್ಲ. ಡಿಫೆನ್ಸ್ ಮಿನಿಸ್ಟರ್ ಆಗಿದ್ದಾಗ ಮೊನ್ನೆ ಇಂದಿರಾ ಗಾಂಧಿ ಸರ್ಕಾರದಲ್ಲಿ ಇವರಿಗೆ ಒಳ್ಳೆ ಅಧಿಕಾರವನ್ನು ಕೊಟ್ಟರು. ಕಾರ್ಮಿಕ ಸಚಿವರಾಗಿದ್ರು, ಆಹಾರ ಸಚಿವರಾಗಿದ್ರು. ಇವರ ಒಂದು ಆದಾಯ ಬೇರೆ ಇದೆ. ಬಟ್ ಎಲ್ಲೋ ಒಂದು ಕಡೆ ಪಾಪ ಅಂಬೇಡ್ಕರ್ ಅವರಿಗೆ ರಾಜಕೀಯದಲ್ಲಿ ಶೋಷಿತವಾಗಿ ಸೋಲ್ತಾ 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 ಅವ್ರ ಜನಾಂಗಕ್ಕೋಸ್ಕರ ಬದುಕಬೇಕಂತ ಪರಿಸ್ಥಿತಿ ಬಂದ್ಬಿಡ್ತೀವಿ. ಇವತ್ತು ನಾವು ನಾವು ಹುಟ್ಟಿದೀವಿ, ನಾವೆಲ್ಲೇ ಹೋದ್ರು ಕೂಡ ನಿಮ್ಮನ್ನ ಎಡಗೈ ದಲಿತರು ಬಲಗೈ ದಲಿತರು ಕರೀದಿಲ್ಲ, ನಾವು ದಲಿತರು ಅಂತ ಕರೀದು. ಹೌದಾ? ಇದು ಸಪ್ರೇಟ್ ಇದೆಯಾ?
ಏನಿಲ್ಲ, ಏನಿಲ್ಲ.
ನೀವು ಒಂದೇ ಇಲ್ಲ. ಓ, ಈಗಿರೋ ಸಮಯದಲ್ಲಿ ನಾನು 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 ಯಾವ ಸಂಘಟನೆಗಳಲ್ಲಿ ದೇವರಾಣಿ ಭಾಗವಹಿಸಿರೋ ಒಂದು ಮಾತು ಹೇಳ್ತೀನಿ. ನಾನು ಹಾಸ್ಟೆಲ್ ಇದ್ದಾಗ ನಿಮ್ಮ ನೋಡ್ರೆ ಭಯ ಆಗ್ತಾ ಇತ್ತು
ಇವಾಗ
ಅಲ್ಲ ಯಾಡ. ನಾನು ಒಂದು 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 ಘಟನೆ ಹೇಳ್ತೀನಿ. ಡಿಗ್ರಿ ಕಾಲೇಜ್ ಡಿಗ್ರಿ ಇದ್ದಾಗ ಒಂದು ಘಟನೆ ಹೇಳ್ತೀನಿ. ಇಡೀ ಹಾಸ್ಟೆಲ್, ಕೋಲಾರ ಜಿಲ್ಲೆದಲ್ಲಿ ಹಾಸ್ಟೆಲ್ ಒಂದು ಡಿಪೋ ಬೆಂಕಿ ಇಡಕ್ ಹೋಗಿದ್ದು ನಾನು ನೋಡಿದೆ. ನಾನು ನಾನು ಡಿಗ್ರಿ ಮಾಡ್ಬೇಕಾದ್ರೆ ಕೋಲಾರದಲ್ಲಿ. ಇದು ಬರ್ತಾ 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 ಸಂಘಟನೆ ಹೋರಾಟಗಳು ಕುಸಿತಾ ಇದೆ. ಎಲ್ಲೂ ಕುಸಿತು ಜನ ಕೂಡ ಕುಸಿತಾರೆ. ಸ್ವಾರ್ಥಕ್ಕೋಸ್ಕರ ಅವನೊಂದು ಪಂಗಡ ಕಟ್ಕೊಳ್ಳೋದು, ಸ್ವಾರ್ಥಕ್ಕೋಸ್ಕರ ಇವನ್ ಪಂಗಡ ಕಟ್ಕೊಳ್ಳೋದು, ಜನಾಂಗ ಹೆಸರು ಇಟ್ಕೊಳ್ಳೋದು.
ಏನಾಗುತ್ತೆ, ಪ್ರಜಾಪ್ರಭುತ್ವದನ್ನ ಹುಟ್ಟಿ ಇದನ್ನು ಸಂಪಾದನೆ ಮಾಡಿ ಎಲ್ಲೋ ಒಂದು ಕಡೆ ನಾವು ಶೋಷಿತರಾಗ್ತಾ ಇಲ್ಲ, ನಮ್ಮ ಜನಾಂಗ ಶೋಷಿತರು ಮಾಡ್ತಾ ಇದೀವಿ. ನಾವು ಜನಾಂಗವನ್ನು ಶೋಷಿತರು ಮಾಡ್ತಾ ಇದೀವಿ. ನಾನು ಒಂದು ವರ್ಷಕ್ಕೆ ಒಂದೇ ಹಬ್ಬ ಬರೋದು ಬಾಬು ಜಗಜೀವನ್. ನೆಕ್ಸ್ಟ್ ಟೈಮ್ ಬರ್ತದೆ, ನೆಕ್ಸ್ಟ್ ಮಂತ್ ಬರ್ತದ ಇಲ್ಲ. ಏಪ್ರಿಲ್ ಹದಿನಾಲ್ಕನೇ ತಾರೀಕು ಒಂದೇ ಜಯಂತಿ ಬರೋದು, ನೆಕ್ಸ್ಟ್ ಟೈಮ್ ಮೇ ಬರ್ತದ ಇಲ್ಲ. ಆ ಜನಾಂಗದಲ್ಲಿ ಹುಟ್ಟಿ ಹೆಸರು ಹೇಳ್ಕೊಂಡು ಎಲ್ಲಾ ರೀತಿ ಮಾಡಿ ಬಾಬೂಜಿ ಅವರ ಜಯಂತಿಯನ್ನ ಮಾಡಕ್ ಆಗ್ತಾ ಇಲ್ಲ, ಇಲ್ಲ ಅಂಬೇಡ್ಕರ್ ಜಯಂತಿ ಮಾಡಕ್ ಆಗ್ತಿಲ್ಲ ಅಂತಂದ್ರೆ ಆ ಹೆಸರು ಹೇಳಕ್ ನಮ್ಗೆ ಏನ್ ಯೋಗ್ಯತೆ ಇದೆ? ಯೋಚನೆ ಮಾಡು. ಹೋರಾಟ ನಮ್ಮ ಹಕ್ಕು, ಹೋರಾಟದಿಂದಲೇ ಪಡೀಬೇಕು. ಸರ್ಕಾರ ನಮ್ಗೆ ಸ್ಪಂದಿಸ್ಲಿಲ್ವಾ, ತಹಸೀಲ್ದಾರ್ ಸ್ಪಂದಿಸ್ಲಿಲ್ವಾ, ಶಾಸಕ ಸ್ಪಂದಿಸಿಲ್ವಾ, ಹೋರಾಟವೇ ನಮ್ಮ ಹಕ್ಕು, ಹೋರಾಟದಿಂದಲೇ ಗಳಿಸ್ಬೇಕು. ಇದು ಹೇಳ್ಕೊಟ್ಟಿದ್ದು ಯಾರು? ಅಂಬೇಡ್ಕರ್ ಅವರು. ಹೋರಾಟದಿಂದಲೇ ಪಡಿಬೇಕು. ಇವತ್ತು ಅವರದೇ ಒಂದು ದಾಟಿಯಲ್ಲಿ ಬಾಬು ಜಗಜೀವನ್ ಇವರವರು ಇವತ್ತು ಒಂದು ಇಡೀ ಭಾರತ ದೇಶದಲ್ಲಿ ಸಾರಿದ್ದಾರೆ. ಹೇಗೆ ಎತ್ತ ಅಂತೆಲ್ಲ ಸಾರಿದ್ದಾರೆ. ಬಹುಶಃ ನಾವುಗಳು ಅರ್ಥ ಮಾಡ್ಕೋಬೇಕಾಗುತ್ತೆ. ದಯವಿಟ್ಟು ಇದು ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂತಂದ್ರೆ, ನನಗಾಗಿರ್ತಕ್ಕಂಥ ಕಹಿ ಕಟ್ಟಿ ನಾನು ಹೇಳ್ತಾ ಇದ್ದೀನಿ. ಯಾರೋ ಒಬ್ಬರ ಒಂದು ಒಂದು ಏಳು ಸರಿ, ಎಂಟು ಸರಿ, ಒಂಬತ್ತು ಸರಿ, ಹತ್ತು ಸರಿ ಗೆಲ್ಲಿಕ್ಕೆ ಇವತ್ತು ಭಾಗವನ್ನು ಮಾಡಿದ್ರು ಕೋಲಾರ ಜಿಲ್ಲೆನ. ನಾನು ನಾನು ಒಂದ್ ಮಾತು ಹೇಳ್ತೀನಿ ಅಲ್ಲ ವಿಜಯಣ್ಣರೇ, ನನಗೆ ಈಗ ನಂದು ಪ್ರಾಪರ್ಟಿಗಳು ಎಲ್ಲ ಇದು ದೊಡ್ಡ ದೊಡ್ಡ ಕಂಪ್ನಿಗಳು ಹುಬ್ಳಿದಲ್ಲಿದ್ದಾವೆ, ಮೈಸೂರಲ್ಲಿ ಇದಾವೆ, ಹೈದರಾಬಾದ್ ಇದಾವೆ. ಅವರೆಲ್ಲರೂ ಬರ್ತಾರೆ ಹೇಳ್ತಾರೆ. ಅಲ್ಲೆಲ್ಲೂ ನಮ್ಮ ತಾಯಿ ಸಿರಿಸ್ ದೇವರಾಣಿಗೂ ಯಾವ ಪಂಗಡವೂ ಇಲ್ಲ ಅಲ್ಲಿ. ಇಡೀ ಭಾರತ, ಇಡೀ ಕರ್ನಾಟಕ ರಾಜ್ಯದ ಚಾಮರಾಜನಗರದಲ್ಲಿರ್ತಕ್ಕಂಥ ಸಂಘಟನೆಗಳು ಎಲ್ಲೂ ಇಲ್ಲ. ಎಲ್ಲಿ? ಮೈಸೂರು. ಎಷ್ಟು ಒಗ್ಗಟ್ಟಾಗಿರ್ತಾರೆ, ಎಷ್ಟು ಒಗ್ಗಟ್ಟ ಮಾಡ್ತಾವ್ರೆ. ಎಲ್ಲಿ ಯಾವ ಸಂಘಟನೆ ಎಲ್ಲ ಯಾವ ಓಟ್ ದಲಿತರು ಒಂದೇ ಅವರು. ನಮ್ಮಲ್ಲಿ ಇಪ್ಪತ್ನಾಲ್ಕು.
ಹುಟ್ಟಿದ್ದಿದೆ ಅಲ್ವಾ?
ಅಲ್ವಾ? ಸೊ ದಯವಿಟ್ಟು ಇದನ್ನ ಮುಂದಿನ ದಿವಸದಲ್ಲಿ ಸರಿಪಡಿಸ್ಕೊಂಡು ನೋವು ಅಂತ ಹೇಳ್ತಾ ಇದ್ದೀನಿ. ನಾವೆಲ್ಲ ಸೇರಿ ತಾಲೂಕು ಆಡಳಿತ ಎಲ್ಲ ಮುಖಂಡರುಗಳು ಎಲ್ಲ ಸೇರಿ ಬಾಬು ಜಗಜೀವನ್ ಅವರ ಆದರ್ಶಗಳನ್ನ ನಾವು ಪಾಲಿಸ್ಬೇಕು. ಯಾವತ್ತು ಏಪ್ರಿಲ್ ಐದನೇ ತಾರೀಕು ಇಲ್ಲ ಏಪ್ರಿಲ್ ಆರನೇ ತಾರೀಕು, ಹದಿನಾರನೇ ತಾರೀಕು ಜೆ ಜೆ ನಲಿಗೆ ಹೊಡ್ಬಿಟ್ರೆ ಆಗೋದಿಲ್ಲ. ಅವ್ರು ಬದುಕಿರ್ತಕ್ಕಂಥ ಹಾದಿಯಲ್ಲಿ ಒಂದು ಐದು ಪರ್ಸೆಂಟ್ ಅದು ನಾವು ಬದುಕಬೇಕು ಅನ್ನೋ ಏನಾವತ್ತು ನಾವು ಪಾಲಿಸ್ಕೊಂತೀವಿ. ಬಹುಶಃ ಮುಂದಿನ ದಿವಸದಲ್ಲಿ ಆ ಒಂದು ಸಮುದಾಯಕ್ಕೆ ನಾವು ಉತ್ತರ ಕೊಟ್ಟಂಗೆ ಆಗುತ್ತೆ, ಎಲ್ಲೋ ಸಹಾಯ ಮಾಡ್ದಂಗೆ ಆಗುತ್ತೆ. ಇಂಥ ಅವಕಾಶವನ್ನು ಕೊಟ್ಟಿದ್ದಕ್ಕೆ ಮೊಟ್ಟ ಮೊದಲ ಬಾರಿಗೆ ನನ್ನ ತಾಲೂಕು ಆಡಳಿತಕ್ಕೆ ಶುಭಾಶಯಗಳು ತಿಳಿಸ್ತಾ, ಯಾವ ಜನಾಂಗಕ್ಕೂ ನಾವು ಮೋಸ ಮಾಡದೆ ಎಲ್ಲಾ ಒಂದು ಜಯಂತಿಗಳನ್ನ ತುಂಬಾ ಅರ್ಥಗರ್ಭಿತವಾಗಿ ಮಾಡ್ಕೊಂಡ್ ಬರ್ತಾ ಇದೀವಿ, ತುಂಬಾ ಅದ್ಭುತ ಮಾಡ್ಕೊಂಡ್ ಬರ್ತಾ ಇದೀವಿ. ಯಾವ ಒಂದು ಜಾತಿ ಕೂಡ ನಾವು ಕಡಿಮೆ ಮಾಡದೆ ಆ ಒಂದು ವ್ಯವಸ್ಥೆ ಋತುವನ್ನ ಮಾಡ್ಕೊಂಡ್ ಬರ್ತಾ ಇದೀವಿ. ಖಂಡಿತವಾಗ್ಲೂ ಮುಂದಿನ ದಿವಸ ಒಳ್ಳೇದಾಗುತ್ತ ಭಾವನೆಯನ್ನ ನಾನು ಇಟ್ಕೊಂಡು ಇವತ್ತು ಬಾಬು ಜಗಜೀವನ್ ಅವರವರ ನೂರ ಹದಿನೆಂಟನೇ ಜನ್ಮ ದಿನಾಚರಣೆ ಒಂದು ಅರ್ಥಗರ್ಭಿತವಾಗಿ ಆಚರಣೆ ಮಾಡ್ತಾ ಇದೀವಿ. ಆ ಜನಾಂಗಕ್ಕೆ ನನ್ನ ಕಡೆಯಿಂದ, ಭಾರತ ದೇಶದ ಸಮುದಾಯಕ್ಕೆ ನನ್ನ ಕಡೆಯಿಂದ ಶುಭಾಶಯಗಳನ್ನ ತಿಳಿಸ್ತಾ, ಬಹುಶಃ ಇವರು ನನಗೆ ನನ್ನ ಕೊಡುಗಿನಷ್ಟು ಇನ್ನು ಸ್ವಲ್ಪ ಕೊಡ್ಬೇಕಿತ್ತು ಅನಿಸ್ತು ನನಗೆ. ಯಾಕಂದ್ರೆ ನನಗೆ ಗೊತ್ತಿದ್ದ ವಿಷಯ ಅವ್ರು ಹೇಳ್ತಾ ಇದ್ರು. It's promise.
ನನಗೆ ಗೊತ್ತಿಲ್ಲ ವಿಷಯ ಹೇಳ್ತಾ ಇದ್ರು ಅನುಭವಿಸಿದ್ರು. ನನಗೆ ಆಕ್ಚುಲಿ ದೇವರಾಣಿ ಗೊತ್ತಿಲ್ಲ ಅಲ್ಲ, ಕೆಲವು ವಿಷಯಗಳನ್ನ ಹೇಳ್ಕೊಂಡ್ ಬರ್ತಾ ಇದ್ರು. ಒಬ್ಬ ಎಲ್ಲೋ ಇರ್ತಕ್ಕಂಥ ಒಬ್ಬ ನಾರ್ತ್ ಇಂಡಿಯನ್ ಬಿಹಾರದಲ್ಲಿ ಹುಟ್ಟಿರ್ತಕ್ಕಂಥ ನಮ್ಮ ಬಾಬೂಜಿಯವರ ಜಯಂತಿಯನ್ನ ಇವತ್ತು ನಾನು ಬೆಳಗ್ಗೆ ಎದ್ದ ತಕ್ಷಣ ನಾನು ಈ ಖಾಲಿ ಬಟ್ಟೆಲ್ಲ ಹೋಗೋದು ಯಾಕಪ್ಪ ಅಂದ್ಬಿಟ್ಟು ಸ್ವಲ್ಪ ಓದ್ಕೊಂಡ್ ಬಂದೆ ನಾನು. ಅವ್ರು ಹೆಂಗ್ ಹುಟ್ಟಿದ್ರು ಏನ್ ಹುಟ್ಟಿದ್ರು ಅಂದ್ಬಿಟ್ಟು, ಆಯ್ತಲ್ವಾ? ಈ ಒಂದು ಈ ಸ್ಪೀಕರ್ ಮುಂದೆ ಇನ್ನೊಂದು ಸ್ಪೀಕರ್ ಇರಬಾರ್ದಂತೆ ವಾಪಸ್ ಅಲ್ಲಿ ರೋಡ್ ಆಗ್ಬಿಡ್ತಾರೆ ಅಲ್ಲ. ಹರಿಕಂದಾಸ್ ಇಬ್ರು ಇರ್ತಾರೆ, ಇವ್ನು ಹೇಳೋದು ಇನ್ನೊಬ್ರು ಹೇಳ್ಬಿಟ್ರೆ ಇವ್ನು ಮರ್ತೋಗ್ತಾನಂತೆ, ಆಯ್ತಲ್ಲ? ನಾನು ಸ್ಕೂಲಲ್ಲಿ ನಡೆದ ಘಟನೆಗಳೆಲ್ಲ ಓದ್ಕೊಂಡ್ ಬಂದೆ ಯೂಟ್ಯೂಬ್ ಅಲ್ಲಿ. ಆದ್ರೆ ನಮ್ಗೆ ಗೀತ ಅವ್ರು ಹೇಳ್ಬಿಟ್ರು, ನನಗೆ ಇವಾಗ ಏನ್ ಹೇಳ್ಬೇಕು ಅಂತ ಅವಾಗ ಅರ್ಥ ಆಗಿಲ್ಲ ನನಗೆ, ಅದಲ್ವಾ? ನಾನು ಬರೋಕ್ಕಿಂತ ಮುಂಚೆ ನಾನು ಯೂಟ್ಯೂಬ್ ಪ್ರಿಪೇರ್ ಮಾಡ್ಕೊಂಡ್ ಬರ್ತೀನಿ ನಾನು. ಅದಕ್ಕೆ ನಾನು ಹಿಂಗ್ ಉಲ್ಟಾ ಹೊಡೆದೆ, ನಾನು ಏನ್ ಮಾಡೋಕ್ಕಾಗಿಲ್ಲ ಅಂತ, ಆಯ್ತಲ್ವಾ? ಹಂಗೆ ಈ ಸ್ಪೀಕರ್ ಮುಂದೆ ಇನ್ನೊಂದು ಸ್ಪೀಕರ್ ಇರಬಾರ್ದಂತ ಬರೋದು ಮನುಷ್ಯ. ಅದು ನನ್ಗೆ ಹೇಳ್ತೇನೆ, ನನ್ನ ತಂಗಿನ ಕೇಳ್ತಿದ್ದೇನೆ, ಇದೇನ್ ಗೀತ ಹಂಗ್ ಮಾತಾಡ್ತಾರೆ ಅಣ್ಣ ನಿಂಗೆ ಇನ್ನೂ ಗೊತ್ತಿಲ್ವಾ ಅಂತಲ್ವಾ? ಅವ್ರ ತಹಸೀಲ್ದಾರ್ಗಿಂತ ಮೊದಲು ಹಸಿರಾಗಿದ್ರು ಒಂದು, ಓಹ್ ಇದು ಕತೆ ನನ್ನ ಮಗಂದು ಅನ್ಕೊಂಡೆ. ಇವರು ನನ್ನ ತಂಗಿ ಬ್ಯಾಚ್ಮೇಟ್, ಅವ್ರು ಗುಬ್ಬಿ ತಹಸೀಲ್ದಾರ್ ಆಗಿದ್ದಾರೆ. ನಾನು ಯಾವಾಗ್ಲೂ ಕೇಳೋದು ಗೀತಾ ಅವ್ರ ಬಗ್ಗೆ, ಏನಕ್ಕೆ ಇಷ್ಟೊಂದು ಸಬ್ಜೆಕ್ಟ್ ತಗೊಂಬರ್ತಾರೆ ಅಣ್ಣ? ನನ್ ನಾನು ಓದ್ಬೇಕಾದ್ರೆ ಹಂಗೆ ಇದ್ರು ಅವರು, ಅದಲ್ವಾ? ನನಗಿಂತ ಮುಂಚೆ ಅವ್ರು ಫಸ್ಟ್ ತಹಸೀಲ್ದಾರ್ಗಿಂತ ಮೊದಲು ಲೆಕ್ಚರರ್ ಆಗಿದ್ರು, ಇಷ್ಟು ಲೆಕ್ಚರರು. ಓ ಇದು ಕತೆ ನಂದು ಅನ್ಕೊಂಡೆ. ಸೊ ಹಂಗೆ ಇತಿಹಾಸ ಬಲ್ಲವರು ಇತಿಹಾಸ ಸೃಷ್ಟಿ ಮಾಡ್ಬೋದು. ಓಕೆ, ಸಮುದಾಯದ ಬಗ್ಗೆ ಗೊತ್ತಿರೋ ಸಮುದಾಯನ ನಾವು ಕೊಡ್ಬೋದು. ನಾನು ಒಂದೇ ಯಾವತ್ತು ಒಂದು ಮಾತು ಹೇಳ್ತೇನೆ, ದುಡ್ಡಿಂದ ಬಂದಿರತಕ್ಕಂಥ ವ್ಯಕ್ತಿ, ದುಡ್ಡು ನೋಡ್ತಾ ಬಂದಿರತಕ್ಕಂಥ ವ್ಯಕ್ತಿ ದುಡ್ಡಿರೋ ಮಾತ್ರ ಮರ್ಯಾದೆ ಕೊಡ್ತಾನೆ. ದುಡ್ಡಿಲ್ದಿರ ಬಂದಿರತಕ್ಕಂಥ ವ್ಯಕ್ತಿ, ದುಡ್ಡು ಸಂಪಾದನೆ ಮಾಡ್ಬೇಕಂತ ಬಂದಿರತಕ್ಕಂಥ ವ್ಯಕ್ತಿ, ಕಷ್ಟದಿಂದ ಬಂದಿರತಕ್ಕಂಥ ವ್ಯಕ್ತಿ ಕಷ್ಟಗಳು ಮಾತ್ರ ಗೊತ್ತಿರ್ತವೆ. ಬಹುಶಃ ಈ ಎರಡೂ ಸಮಾಜದ ಎರಡು ಕಣ್ಣುಗಳು ಇವತ್ತು ಸಮುದಾಯ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಬಹುಶಃ ಅದು ಒಳ್ಳೇದಾಗ್ಲಿ ಅಂತ ಬಯಸ್ತಾ ಎಲ್ಲ ನನ್ನ ಪ್ರಮುಖ ಸಮುದಾಯದ ಎಲ್ಲ ಲೀಡರ್ಸ್ ವಂದಿಸುತ್ತಾ, ತಾಲೂಕು ಅಳತೆ ಸಂಘಕ್ಕೆ ವಂದಿಸ್ತಾ, ನಾನು ವಿಶೇಷವಾಗಿ ಮಂಗಳವಾರ ದಿವಸ ಒಂದು ಮೀಟಿಂಗ್ನ ಕಂಡಕ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಹನ್ನೊಂದು ಗಂಟೆಗೆ ಒಂದು ಮೀಟಿಂಗು, ಸಾಯಂಕಾಲ ಮೂರು ಗಂಟೆಗೆ ಒಂದು ಮೀಟಿಂಗು. ಸಾಯಂಕಾಲ ಮೂರು ಗಂಟೆಗೆ ನಾನು ಅಫ್ಷಲ್ ಜೊತೆ ಮೀಟಿಂಗ್ ಮಾಡ್ತೀನಿ. ಸಾಯಂಕಾಲ ಬೆಳಗ್ಗೆ ಹನ್ನೊಂದು ಗಂಟೆಗೆ ನಾನೇ ಖುದ್ದಾಗಿ ಕೆಲವು ಲೀಡರ್ಸ್ ಫೋನ್ ಮಾಡಿ ಕರ್ಕೊಂಡು ಹದಿನಾಲ್ಕನೇ ತಾರೀಕು ಹೇಗೆ ಮಾಡ್ಬೇಕು ಅನ್ನೋದನ್ನ ಸಜೆಷನ್ ತಗೊಳಕ್ಕೆ ಹದಿನಾಲ್ಕಕ್ಕೆ ನಾನೇ ಖುದ್ದಾಗಿ ಫೋನ್ ಮಾಡ್ತೀನಿ. ನಾವೆಲ್ಲೂ ಬಂದು ಸಜೆಷನ್ ಕೊಡ್ಬೇಕಂತ ಕೇಳ್ಕೊಂತ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರೂ ಒಂದು ನಾನು ಮಾತು ಮುಗಿಸಿ ಎಲ್ಲರೂ ಒಳ್ಳೇದಾಗಲಿ.